ಮೂವ್ಮೆಂಟ್ಸ್ ಅಂತ ಏನಂತ ಆಂದೋಲನ ಅಂತ ಇದಕ್ಕೆ ಹೆಸರು. ಈಗ ಮಹಿಳೆಯರ ಸಂಘಟನೆ, ಕೂಲಿ ಕಾರ್ಮಿಕರ ಸಂಘಟನೆ, ಹಿಂಗೆಲ್ಲ ಮಾಡ್ಕೊಂಡಿದ್ದೀವಿ ಸಂಘಗಳೆಲ್ಲ. ಹಂಗೆ ಇದಕ್ಕೆ ಶಿಕ್ಷಾಗ್ರಹ ಅನ್ನುವಂಥದ್ದು ಶಿಕ್ಷಣಕ್ಕೋಸ್ಕರನೇ ಮಾಡಿರುವಂತ ಒಂದು ಆಂದೋಲನ. ಈ ತರ ರೂರಲ್ ಏರಿಯಾದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ ಅವ್ರನ್ನ ಗುರುತಿಸಿ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸಕ್ಕೆ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿನ ಆಯ್ಕೆ ಮಾಡಿದ್ದಾರೆ.
ಕುಮಾರಣ್ಣ, ಮೈಕ್ ನೋಡಿ ಕುಮಾರಣ್ಣ ಅವರೇ.
ಸೊ ನನಗೆ ಮಂಡ್ಯ ಜಿಲ್ಲೆಯಲ್ಲಿ 5 ಯುವಕ ಸಂಘಗಳನ್ನ ಆಯ್ಕೆ ಮಾಡೋದಕ್ಕೆ ಹೇಳಿದ್ದಾರೆ. ಸೊ ನಾನು ಇವತ್ತು ಈ ಊರು ಹುಡುಗರಿಗೂ ಕೂಡ ಹೇಳಿದ್ದೀನಿ, ಹಾಗೆ ಮಂಗಯ್ಯನಗರದಲ್ಲಿ ಒಂದು ಹೇಳಿದ್ರು. ಅವ್ರು ನನಗೆ ಕಳಿಸಿದ್ದಾರೆ, ನಮ್ಮ ಮಂಗಯ್ಯನಗರದ ಎಷ್ಟು ಕಳಿಸಿದ್ದಾರೆ ಅಂದ್ರೆ
ಏ, ಇನ್ನೊಂದು ಹಿಂದಕ್ಕೆ ಹಾಕಣ.
ವೈರು ಅಲ್ಲಿಂದ ಲೂಸ್ ಅದ, ಎಳ್ಕ ಬರ್ಬೇಕಾಯ್ತು ಇನ್ನೊರ್ಸಿಯ.
ನಮ್ಮೂರ್ ಮಕ್ಳು ಇದೆಲ್ಲ ಮಾಡಿದಾರ ಅನ್ಸ್ಬಿಡ್ತು, ಅಷ್ಟು ಕೆಲಸ ಮಾಡಿದ್ದಾರೆ. ಅರೆ ನಮಗದು ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ, ಯಾಕಂದ್ರೆ ಅವ್ರು ಹೇಳ್ಕೊಂಡಿಲ್ಲ. ಸೊ ಅದನ್ನ ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ ಅಲ್ಲಿ ಹೇಳಿದ್ರೆ ಆಗೇನಾಗುತ್ತೆ, ಲಕ್ಷಾಂತರ ಜನ ನೋಡ್ತಾರೆ. ಉದಾಹರಣೆಗೆ ಇವತ್ತಾಗಿರೋ ರಂಗೋಲಿ ಕಾಂಪಿಟೇಷನ್ ಅಥವಾ ಈ ಚಕ್ಲಿ ತಿನ್ನುವಂತ ಸ್ಪರ್ಧೆನ ನಾನು ನಮ್ದು ಯೂಟ್ಯೂಬ್ ಇದೆ V Help Mandya ಅಂತ, ಅದ್ರಲ್ಲಿ ಹಾಕ್ತೀನಿ. ಅದನ್ನ ಲಕ್ಷ 4 ಜನ ವ್ಯೂವರ್ಸ್ ಇದ್ದಾರೆ, 4 ಲಕ್ಷ ಜನ ನಮ್ಮೂರ್ ಕಾರ್ಯಕ್ರಮನ ನೋಡ್ತಾರೆ. ಆಗೇನಾಗುತ್ತೆ, ನೆಕ್ಸ್ಟ್ ಅದು ಬೇರೆಯವ್ರಿಗೆ ಮಾದರಿ ಆಗಿರುತ್ತೆ, ನಿಮ್ ತರ ಬೇರೆಯವ್ರು ಮಾಡ್ತಾರೆ. ಗಣಪತಿ ಹಬ್ಬಗಳನ್ನೆಲ್ಲ ಯಾಕೆ ಹಿಂದೆ ಮಾಡ್ತಾ ಇದ್ರು ಅಂದ್ರೆ, ನಮ್ಮಲ್ಲಿರುವಂತ ಜಾತಿ, ಅಂತಸ್ತು, ಭೇದ ಭಾವಗಳನ್ನ ಹೆಣ್ಮಕ್ಳು ಗಂಡ್ಮಕ್ಳು ಇವೆಲ್ಲ ಅಂತರ್ನ ಹೋಗ್ಲಾಡ್ಸಕ್ಕೆ ಅಂತೇಳಿ ಗಣಪತಿ ಕೂರಿಸುವಂತ ಒಂದು ಯೋಜನೆನ ನಮ್ಮ ಹಿರಿಯರು ಜಾರಿಗೆ ತಂದದ್ದು, ಸ್ವತಂತ್ರ ಹೋರಾಟಗಾರರೇ ಜಾರಿಗೆ ತಂದದ್ದು. ಆದ್ರೆ ಇವಾಗ ನಾವೇನ್ ಮಾಡ್ತಿದೀವಿ, ಇವೆಲ್ಲನೂ ಮರ್ತು ಬಿಟ್ಟಿದೀವಿ, ಬಣಗಳಾಗ್ಬಿಟ್ಟಿದೀವಿ. ಒಂದೇ ಊರಲ್ಲಿ 20 ಗಣಪತಿ ಕೂರ್ಸೋದು, ಇವ್ರು ಮಾಡಿ ಎಷ್ಟು ಚೆನ್ನಾಗಿರ್ತದೆ. ನನ್ಗೆ ಆ ಥರದ್ದು ನೋಡೋಕ್ಕಾಸೆ. ಒಬ್ಬರೇ ಮಾಡಿದಾಗ ಏನಾಗುತ್ತೆ, ಎಲ್ಲ ಒಕ್ಕೊರ್ಲಾಗಿ ಗಣಪತಿನ ಕೂರಿಸ್ತೀವಿ, ಊರವರೆಲ್ಲ ಒಂದೇ ಕಡೆ ಸೇರ್ತೀವಿ, ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಬೋದು. ಈ ಥರ ಈ ಯಾವ್ದಾರ ಕಾರ್ಯಕ್ರಮ ಇದೆ ಬನ್ನಿ ಅಂದರೆ ಬರ್ತೀರಪ್ಪ? ಖಂಡಿತ ಬರಲ್ಲ. ನಿಮಗೆ ಸಂಘದ ಉಪಯೋಗ ಇದೆ ಬನ್ನಿ ಅಂದರೆ. ಸೊ ರಂಗೋಲಿ ಕಾಂಪಿಟೇಷನ್ ಮೂಲಕ ನೀವೆಲ್ಲ ಬಂದು ಸೇರಿದ್ರೆ. ಸೊ ಈ ಥರದ್ದು ಹೆಚ್ಚೆಚ್ಚಾಗಬೇಕು. ಈಗ ಮನೆ ಬಿಟ್ಟು ಈಚೆ ಬರೋದೇ ಹೆಣ್ಮಕ್ಳು ಕಡಿಮೆ ಆಗ್ಬಿಟ್ಟಿದ್ದೀವಿ. ದಯವಿಟ್ಟು ಸಾಕಷ್ಟು ಯೋಜನೆಗಳಿದೆ. ಮತ್ತು ಸಂಜೀವಿನಿ ಯೋಜನೆ ಅವ್ರು ಹೇಳ್ತಾ ಇದ್ರು, ಈ ಊರಿನಲ್ಲಿ ಕಸ ವಿಲೇವಾರಿ ಘಟಕಕ್ಕೆ ಅಥವಾ ಘನತ್ಯಾಜ್ಯ ಘಟಕಕ್ಕೆ ನಾವು ಹುಡುಕ್ತಾ ಇದೀವಿ ಕೆಲಸ ಮಾಡೋದನ್ನ, ಈ ಊರಲ್ಲಿ ಯಾರೂ ಮಾಡ್ತಾ ಇಲ್ಲ ಅಂತೇಳಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಿಂದ ನನಗೆ ಕೋಆರ್ಡಿನೇಟರ್ಗಳು ಕಾಲ್ ಮಾಡಿದ್ರು, ಮೇಡಮ್ ನೀವೇ ಫಲಾನುಭವಿಗಳನ್ನ ಆಯ್ಕೆ ಮಾಡಿಕೊಡಿ, ಕೆಲಸ ಮಾಡೋರೇ ಯಾರೂ ಬರ್ತಾ ಇಲ್ಲ ಅಂತ. ನಿಮಗೆ ಇವತ್ತು ಅದು ಕಸ ಎತ್ತೋದಿರ್ಬೋದು, ಮುನ್ಸಿಪಾಲ್ಟಿ ಕಸ ಎತ್ತದಾಗ ಏನಂತಿದ್ವಿ, ಅವ್ರನ್ನ ಸ್ವೀಪರ್ ಅಂತ ಇದ್ವಿ ನಗರಸಭೆಗಳಲ್ಲಿ. ಇವತ್ತು ಅವ್ರು ತಗೊಳ್ಳೋ ಸಂಬಳ ಎಷ್ಟು ಗೊತ್ತಾ? ನಾವು ಅವ್ರ ಜೊತೆ ಮಾತಾಡ್ತಿದ್ವಿ, 40,000 50,000. ಭದ್ರಾವತಿಲಿ ಒಬ್ರು ನಂಗೆ ಗೊತ್ತಿರೋರು ಸ್ವೀಪರ್ ಕೆಲಸ ಮಾಡ್ತಾರೆ, ಅವರು 3 ಅಪ್ಟಿಯರ್ ಬಿಲ್ಡಿಂಗ್ ಕಟ್ಟಿಸ್ತಾ ಇದ್ದಾರೆ ಕಸ ಗುಡಿಸೋರು. ಮತ್ತೆ ನಾವು 5 ಎಕರೆ 3 ಎಕರೆ ಜಮೀನು ಇಟ್ಕೊಂಡಿದೀವಿ, ನಮ್ಗೆ ಯಾಕಾಗಿಲ್ಲ? ಸೊ ನಮ್ಗೆ ಕೆಲವೊಂದು ಬಾರ್ಡ್ರ್ ಹಾಕ್ಬಿಟ್ಟಿದೀವಿ.
ಅವರೇ
ನಾವು ಅಂದ್ರೆ ಇದೇ ಕೆಲಸ ಮಾಡಬೇಕು, ನಮ್ಮ ಕೈಲಿ ಆಗಲ್ಲ ಅಂತ. ಸೊ ಇವನ್ನೆಲ್ಲ ಬಿಟ್ಟು ಈ ಶಿಕ್ಷಾಗ್ರಹ ಅನ್ನೋದು ಯಾರು ಮಹಿಳೆಯರ ಪರ ಕೆಲಸ ಮಾಡ್ತಿದ್ರೆ ನನಗೆ ಕಾಲ್ ಮಾಡಿ, ಅದ್ರ ಡೀಟೇಲ್ಸ್ ಕೊಡ್ತೀನಿ. ಅದಕ್ಕೆ ನೀವು ಅವಾರ್ಡ್ಗೆ ಅಪ್ಲಿಕೇಶನ್ ಹಾಕಿ. ಇನ್ನೊಂದು ಯುವ ಹೆಜ್ಜೆ ಅಂತ ಇದೆ, ಯೂತ್ ಮಾಡುವಂಥ ಕೆಲಸಗಳನ್ನ ಅಲ್ಲಿ ಹಾಕ್ತಾರೆ. ದಯವಿಟ್ಟು ಇಷ್ಟು ಜನ ಬಂದಿದ್ದೀರಿ, ನಿಮ್ಮ ನಿಮ್ಮ ಮಕ್ಕಳಿಗೆ ರೀಡಿಂಗ್ ಕಾರ್ನರ್ ಮಾಡಿ, ನನಗೆ ಫೋಟೋಗಳನ್ನ ಕಳಿಸಿ. ನಿಮ್ಮದೆಲ್ಲ ಫೋಟೋಗಳು ಕೂಡ ನ್ಯಾಷನಲ್ ಲೆವೆಲಲ್ಲಿ ಡಿಸ್ಪ್ಲೇ ಆಗುತ್ತೆ. ಉದಾಹರಣೆಗೆ ನಾವು ಮೊನ್ನೆ ತುಮಕೇರೆ ಇದೆಯಲ್ಲ, ಸುಮಾರು ಜನ ನನ್ನ ಸ್ಟೇಟಸ್ ನೋಡೋರು ಗೊತ್ತು, ಅಲ್ಲಿ ನಾವು ಕೆಲಸ ಮಾಡಿದ್ದೀವಿ. ವಲಸೆ ಬಂದಿರೋ ಕೂಲಿ ಕಾರ್ಮಿಕರ ಮಕ್ಕಳನ್ನ 10 ಜನ ಮಕ್ಕಳನ್ನ ಮಿಡ್ಲ್ ಸ್ಕೂಲಿಗೆ ಸೇರಿಸಿದ್ದೀವಿ, 6 ಜನ ಮಕ್ಕಳನ್ನ ಅಂಗನವಾಡಿಗೆ ಸೇರಿಸಿದ್ದೀವಿ, ಏನೂ ಡಾಕ್ಯುಮೆಂಟ್ಸ್ ಇಲ್ಲದೆ ಇರೋ 2 ಮಕ್ಕಳನ್ನ ಅಡ್ಮಿಷನ್ ಮಾಡಿದ್ದೀವಿ. ಇದಲ್ಲದೆ ಕನ್ಲಿ ಸ್ಕೂಲ್ನಲ್ಲಿ 6 ಜನ ಮಕ್ಕಳುಗಳನ್ನ ವಲಸೆ ಮಕ್ಕಳುಗಳನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡಿದ್ದೀವಿ. 3 ಜನ ಬಾಲಕಾರ್ಮಿಕರಾಗಿ ಅವ್ರ ತಂದೆ ತಾಯಿ ಜೊತೆ ಕಪ್ಪು ಕಡಿಯಕ್ಕೆ ಹೋಗ್ತಾಯಿದ್ರು, ಅವ್ರನ್ನ ಕೌನ್ಸಿಲಿಂಗ್ ಮಾಡಿ ನಾನು ರೀಅಡ್ಮಿಷನ್ ಮಾಡ್ತಿದ್ದೀನಿ. ಈ ವಿಚಾರಗಳನ್ನ ನ್ಯಾಷನಲ್ ಲೆವೆಲ್ ಒಂದು ವೆಬ್ಸೈಟಲ್ಲಿ ಹಾಕಿದ್ದಾರೆ, ನಮ್ಮ ಹೆಸರು ಹಾಕಿದ್ದಾರೆ, ನಮ್ಮ ಸಂಸ್ಥೆ ಹೆಸರು ಹಾಕಿದ್ದಾರೆ, ನಮ್ಮ ಫೋಟೋಗಳು ಹಾಕಿದ್ದಾರೆ, ನಾವು ಮಾಡಿರೋ ಕೆಲಸಗಳ ಬಗ್ಗೆ ಬ್ರೀಫಾಗಿ ಒಂದು ಸ್ಟೋರಿ ಹಾಕಿದ್ದಾರೆ. ನಿಜ ಅದು ನಮಗೆ ಯುರೋಪಲ್ಲಿ ನಾಳೆದು ಡಿಸ್ಪ್ಲೇ ಆಗ್ತಾ ಇದೆ. ನಮ್ಗೆ ಗೊತ್ತಿತ್ತಾ? ನೀವು ಕೂಡ ನೀವು ಮಾಡ್ತೀರಿ, ನಾವು ತೋರ್ಸ್ಕೊತಿದ್ದೀವಿ, ನೀವು ತೋರ್ಸ್ಕೊಳ್ಳಲ್ಲ, ನೀವು ಕೂಡ ಮಾಡ್ತಿದ್ದೀರಾ. ಇದು ಬೆಳಕೋಗಿ ಬರಬೇಕು. ಇದೇ ಸರ್ಕಾರದ ಮತ್ತು ಹಲವಾರು ಸಂಘ ಸಂಸ್ಥೆಗಳ ಕನಸಾಗಿದೆ. ಯಾರು ಸಮಾಜಪೂರ್ವಕವಾಗಿ ಕೆಲಸ ಮಾಡ್ತೀವಿ ಅಂದರೆ ನನ್ನ ಜೊತೆ ಬರ್ಬೋದು, ಅವಕಾಶಗಳಿದೆ ತುಂಬ ಕೆಲಸ ಮಾಡೋಕ್ಕೆ. ಯಾರು ಬನ್ನಿ, ನನ್ನ ಜೊತೆ ತೊಡಗಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿರುವ ಎಲ್ರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳ್ತಾ, ಈ ರಂಗೋಲಿ ಸ್ಪರ್ಧೆಯಲ್ಲಿ ಬಹು